Audio Jungle.
ಯಾವುದೇ ಕಾಯಿಲೆ ಬಂದರೂ ಉದಾಸೀನತೆ ಮಾಡದೆ ಮೊದಲನೇ ಹಂತದಲ್ಲಿ ಖಚಿತಪಡಿಸಿಕೊಂಡು ಅದಕ್ಕೆ ತಕ್ಕ ಚಿಕಿತ್ಸೆ ಪಡೆದುಕೊಳ್ಳಬೇಕು ಎಂದು ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ ಡಾಕ್ಟರ್ ಶ್ರೀರಂಗ ಡಾಂಗೆ ತಿಳಿಸಿದರು. ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಂಗಣದಲ್ಲಿ ಭಾರತೀಯ ವೈದ್ಯಕೀಯ ಸಂಸ್ಥೆ ಐಎಂಎ ಮಹಿಳಾ ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಬುಧವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಮನಸ್ಸಿನಿಂದ ಬಂದ ಸೇವೆ ಸೇವೆಯಾಗಿ ಉಳಿಯುತ್ತದೆ. ಈ ನಿಟ್ಟಿನಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿರುವ ರೆಡ್ ಕ್ರಾಸ್ ಸಂಸ್ಥೆಯು ಉತ್ತಮವಾಗಿ ಸೇವಾ ಮನೋಭಾವದಲ್ಲಿ ಸಮಾಜಕ್ಕೆ ಕೊಡುಗೆ ನೀಡುತ್ತಾ ಬಂದಿದೆ. ಆರೋಗ್ಯ ವಿಚಾರಕ್ಕೆ ಬಂದರೆ ಯಾವುದೇ ಕಾಯಿಲೆ ಬಂದರೂ ಮೊದಲನೇ ಹಂತದಲ್ಲಿಯೇ ಖಚಿತಪಡಿಸಿಕೊಂಡು ಅದಕ್ಕೆ ಚಿಕಿತ್ಸೆ ಪಡೆದುಕೊಳ್ಳಬೇಕು ಎಂದರು. ಹಿಮೋಗ್ಲೋಬಿನ್, ಥೈರಾಯ್ಡ್, ಬ್ಲಡ್ ಶುಗರ್ ಪರೀಕ್ಷೆ ಮಾಡಿಸಿಕೊಳ್ಳಬೇಕು. ಮಹಿಳೆಯರಲ್ಲಿ ಸರ್ವೇ ಸಾಮಾನ್ಯ ರಕ್ತಹೀನತೆ ತುಂಬಾ ಕಾಣಿಸಿಕೊಳ್ಳುತ್ತದೆ. ಆರೋಗ್ಯ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಸರಿಯಾದ ಸಮಯಕ್ಕೆ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳುವುದು ಮುಖ್ಯವಾಗಿದೆ ಎಂದು ಹೇಳಿದರು. ಭಾರತೀಯ ವೈದ್ಯಕೀಯ ಸಂಘದ ಕಾರ್ಯದರ್ಶಿ ಡಾಕ್ಟರ್ ಶಿವಪ್ರಸಾದ್ ಮಾತನಾಡಿ, ರೆಡ್ ಕ್ರಾಸ್ ಸಂಸ್ಥೆಯಿಂದ ಹೆಲ್ತ್ ಕ್ಯಾಂಪ್ ಹೆಚ್ಚು ಮಾಡಲಾಗುತ್ತಿದ್ದು, ಇದರ ಸದುಪಯೋಗ ಕೂಡ ಅನೇಕರು ಪಡೆದುಕೊಳ್ಳುತ್ತಿದ್ದಾರೆ. ಇಂತಹ ಒಳ್ಳೆಯ ಕೆಲಸಗಳು ಹೆಚ್ಚಿನ ರೀತಿಯಲ್ಲಿ ನಡೆಯಲಿ. ಬ್ಲಡ್ ಕ್ಯಾನ್ಸರ್ ತಪಾಸಣೆಯನ್ನು ಈ ಕ್ಯಾಂಪಿನಲ್ಲಿ ಮಾಡಲಾಗುತ್ತಿದೆ. ಮಹಿಳೆಯರಿಗಾಗಿ ಬೆಂಗಳೂರಿನಿಂದ ನುರಿತ ಕ್ಯಾನ್ಸರ್ ತಜ್ಞರು ಕರೆಸಿದ್ದು, ಇದರ ಲಾಭವನ್ನು ಪಡೆದುಕೊಳ್ಳಬೇಕು ಎಂದರು. ಈಗ ಭೂಮಿಯಲ್ಲಿ ಮಾತ್ರವಲ್ಲ, ಆಕಾಶದತ್ತ ಕೂಡ ಮಹಿಳೆ ಕಾಲಿಟ್ಟಿದ್ದಾಳೆ. ಪ್ರಸ್ತುತದಲ್ಲಿ ಮಹಿಳೆಯರು ಪುರುಷರಿಗಿಂತ ಒಂದೆಜ್ಜೆ ಮುಂದೆಯೇ ಇದ್ದಾರೆ ಎನ್ನುವುದಕ್ಕೆ ಪ್ರಕೃತಿಯೇ ಹೇಳಿದೆ ಎಂದು ಕಿವಿಮಾತು ಹೇಳಿದರು. ಆರೋಗ್ಯ ಶಿಬಿರದಲ್ಲಿ ನೂರಾರು ಜನ ಮಹಿಳೆಯರು ಪಾಲ್ಗೊಂಡು ಇದರ ಸದುಪಯೋಗ ಪಡೆದುಕೊಂಡರು. ಬೆಂಗಳೂರಿನ ಫೋರ್ಟಿಸ್ ಆಸ್ಪತ್ರೆಯ ಕ್ಯಾನ್ಸರ್ ತಜ್ಞ ವೈದ್ಯರಾದ ಡಾಕ್ಟರ್ ಮೋನಿಕಾ ಫನ್ಸಾರಿ ಶಿಬಿರದಲ್ಲಿ ಮಹಿಳೆಯರ ಕ್ಯಾನ್ಸರ್ ಬಗ್ಗೆ ತಪಾಸಣೆ ಮಾಡಿದರು.
ಅಲ್ಲ, ಒಲಿಂಪಿಕ್ಸ್ ಅಷ್ಟೇ ಅಲ್ಲದೆ ಸೈಂಟಿಫಿಕ್ ಆಗಿ ಹೇಳಬೇಕು ಅಂತಂದ್ರೆ, ಒಂದು ಭ್ರೂಣ, ಎಲ್ಲ ಗೈನಕಾಲಜಿಸ್ಟ್ ಇದ್ದೀರಾ, ಭ್ರೂಣ ಮೊದಲ ಹಂತದಲ್ಲಿ ಇನ್ನೂ ಡಿಫ್ರೆನ್ಶಿಯೇಟ್ ಆಗಿರೋದಿಲ್ಲ. ಲಿಂಗ ಯಾವುದು ಅನ್ನೋದನ್ನ ಇದಾಗಕ್ಕೆ ಮುಂಚೆ basically woman, all fetus are woman. Only when Y chromosome ಏನಿದೆ, ಕೆಲವು ಅದರ ಜೀನ್ಸ್ ಬಂದಾಗ ಮಾತ್ರ ಅದು ಮಾರ್ಪಾಡುಗೊಂಡು ಅದು ಗಂಡಾಗುತ್ತೆ ಹೊರತು, ಅದರ್ವೈಸ್ ಅದು ಇಲ್ಲ ಅಂತಂದ್ರೆ ಯಾವುದೇ ಭ್ರೂಣ ಬೆಳವಣಿಗೆ ಆದಾಗ ವುಮನ್ ಅಥವಾ ಹೆಣ್ಣೆ ಆಗ ಅಂತದ್ದು. ಸೊ ಹಾಗಾಗಿ ವುಮನ್ ಅನ್ನೋದು ಈಕ್ವಾಲಿಟಿ ಬಗ್ಗೆ ಮಾತಾಡಬೇಡಿ. ಯಾವಾಗಲೂ ನೀವು ಮೆನ್ನಿಗಿಂತ ಒಂದು ಹಂತ ಮೇಲೇನೆ ಇದ್ದೀರಾ. ಇದು ಇದು ನಾನು ಹೇಳ್ತಿರೋದಲ್ಲ, ಪ್ರಕೃತಿ ದೇವರ ಅಂತ ಏನ್ ಅನ್ಬೋದು ಅಥವಾ ಪ್ರಕೃತಿ ಅನ್ಬೋದು, ಅದೇ ನಿಶ್ಚಯ ಮಾಡಿರೋ ಅಂತ.
ಯಾವುದೇ ಕಾಯಿಲೆ ಅನ್ನುವಂತಹದ್ದನ್ನ ಮೊದಲನೇ ಹಂತದಲ್ಲಿ ನಾವು ಖಚಿತಪಡಿಸಿಕೊಂಡ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡಿದ್ರೆ ನಿಜವಾಗ್ಲೂ ಕೂಡ ಪರಿಣಾಮಕಾರಿ, ನೂರಕ್ಕೆ ನೂರನ್ನು ಕೂಡ ಎಂಥ ಕಾಯಿಲೆ ಇದ್ರೂ ಕೂಡ ಯಶಸ್ವಿದಾಯಕ ಆಗುತ್ತದೆ. ಅದು ಕ್ಯಾನ್ಸರ್ನಲ್ಲೂ ಕೂಡ ಹೊರತುಪಡಿಸಿದ ಮಾತಲ್ಲ. ಸೊ ಹಿಂದಿನ ದಿನ ಕ್ಯಾನ್ಸರ್ ತಜ್ಞರು ಬಂದಿರುತ್ತಾರೆ. ಅವರು ಸ್ಕ್ರೀನಿಂಗ್ ಟೆಸ್ಟ್ ಅನ್ನುವಂಥದ್ದು ಮಾಡಿರುತ್ತ ಮಾಡುವಂತಹ ಹಮ್ಮಿಕೊಂಡಿರುವಂತಹ ಈ ದಿನ ಇದ್ರ ಜೊತೆ ಜೊತೆನಲ್ಲೇನೆ haemoglobin, thyroid function test, blood sugar level ಇವು ಕೂಡ ಪರೀಕ್ಷೆಯನ್ನು ಮಾಡಲಾಗ್ತದೆ. ಮಹಿಳೆಯರಲ್ಲಿ ಸರ್ವೇ ಸಾಮಾನ್ಯ ಸ್ವಲ್ಪ ರಕ್ತಹೀನತೆ ತುಂಬ ಕಾಣಿಸ್ಕೊಳ್ಳುತ್ತದೆ, ಅಷ್ಟು ಸುಲಭವಾಗಿ ಗೊತ್ತಾಗೋದಿಲ್ಲ. ಸೊ ನಿಯಮಿತವಾಗಿ ರಕ್ತ ಪರೀಕ್ಷೆ ಮಾಡಿಸಿ ಹಿಮೋಗ್ಲೋಬಿನ್ ಕಂಡು ಹಿಡ್ಕೊಳ್ಳುವಂತಹದ್ದು, ಅವ್ರ ಆರೋಗ್ಯವನ್ನು ಮುನ್ಸೂಚನೆಯನ್ನು ತೆಗೆದುಕೊಳ್ಳುವಂತಹದ್ದು ನಿಮ್ ನಿಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ಅದೇ ಥರ ಶುಗರ್ ಆಗ್ಬೋದು, ಥೈರಾಯ್ಡ್ ಆಗುವಂಥದ್ದು. ದಯಮಾಡಿ ಈ ಸಭೆಯ ಬಂದಿರುವಂಥ ಎಲ್ಲ.
ಕಾರ್ಯಕ್ರಮದಲ್ಲಿ ಫೋರ್ಟಿಸ್ ಆಸ್ಪತ್ರೆಯ ಕ್ಯಾನ್ಸರ್ ತಜ್ಞ ವೈದ್ಯರಾದ ಬೆಂಗಳೂರಿನ ಡಾಕ್ಟರ್ ಪನ್ಸಾರಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಚೇರ್ಮನ್ ಎಚ್ ಪಿ ಮೋಹನ್, ನಿರ್ದೇಶಕ ಡಾಕ್ಟರ್ ಎ ಸಾವಿತ್ರಿ, ಭಾರತೀಯ ವೈದ್ಯಕೀಯ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ಡಾಕ್ಟರ್ ನಿಸಾರಾ ಫಾತಿಮಾ, ಕಾರ್ಯದರ್ಶಿ ಡಾಕ್ಟರ್ ದಿವ್ಯಶ್ರೀ, ಡಾಕ್ಟರ್ ರತ್ನಮ್ಮ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ರಂಗಲಕ್ಷ್ಮಿ, ಕಸಬಾ ನಿಕಟಪೂರ್ವ ಅಧ್ಯಕ್ಷ ನಾಯಕರಹಳ್ಳಿ ಮಂಜೇಗೌಡ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷೆ ಚೈತ್ರ ನಾಯಕರಹಳ್ಳಿ, ನಿರ್ದೇಶಕರಾದ ಕೆಟಿ ಜಯಶ್ರೀ, ಕಾವ್ಯಶ್ರೀ, ಬಿಆರ್ ಉದಯ್ ಕುಮಾರ್, ಗಿರಿಗೌಡ, ಶಬೀರ್ ಅಹಮದ್ ಇತರರು ಉಪಸ್ಥಿತರಿದ್ದರು. ನಿರ್ದೇಶಕಿ ಮಮತಾ ಪಾಟೀಲ್ ಸ್ವಾಗತಿಸಿದರು. Srinivas, TV forty six Malenadu news, Hassan.